ಕಂಟೈನರ್ ಕೆಳಗೆ ಸಿಲುಕಿ ಅರ್ಧ ಗಂಟೆ ಬದುಕುಳಿದ ಚಾಲಕ. ಟೈಯರ್ ಬ್ಲಾಸ್ಟ್ ಆಗಿ ರಸ್ತೆಗೆ ಉರುಳಿದ ಕಂಟೈನರ್. ಬೆಂಗಳೂರು ಮದನಪಲ್ಲಿ ರಸ್ತೆಯಲ್ಲಿ ಭೀಕರ ಅಪಘಾತ. ಐಮರೆಡ್ಡಿ ಹಳ್ಳಿ ಬಳಿ ನಡೆದ ಭೀಕರ ಅಪಘಾತ. ಕಂಟೈನರ್ ಕೆಳಗೆ ಸಿಲುಕಿಕೊಂಡು ಸುಮಾರು ಮೂವತ್ತು ನಿಮಿಷ ಬದುಕುಳಿದ ಚಾಲಕ. ಚಿಂತಾಮಣಿ ತಾಲೂಕು ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಅಪಘಾತದಲ್ಲಿ ಗಂಭೀರ ಗಾಯಗೊಂಡು ಆಸ್ಪತ್ರೆಗೆ ದಾಖಲಾದ ಚಾಲಕ. ಬೂದಿಗೆರೆಗೆ ಸೇರಿದ ಕಂಟೈನರ್ ಹಾಗೂ ಚಾಲಕ. ಬೂದಿಗೆರೆಯಿಂದ ಬರ್ಗರ್ ಸಾಗಿಸುತ್ತಿದ್ದ ವಾಹನ. ಬೆಂಗಳೂರಿನಿಂದ ಮದನಪಲ್ಲಿ ಕಡೆಗೆ ಹೋಗುತ್ತಿದ್ದ ವಾಹನ. ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ಸ್ಥಳಕ್ಕೆ ನೂರ ಹನ್ನೆರಡು ಸಿಬ್ಬಂದಿ ಭೇಟಿ ನೀಡಿ ಪರಿಶೀಲನೆ.
ಎಲ್ಲಿ ಎಲ್ಲಿದ್ದಾರೆ ಸರ್ ಈಗ? ಅವ್ರು ಯಾರೋ ಕಳಿಸ್ತಾ ಇದೀವಿ ಅಂತ ಹೇಳ್ತಾ ಇದ್ದಾನೆ.